ಪ್ರೈಸ್ ಎಷ್ಟಾಗೈತ್ರಿ ಅಲ್ರಿ?
3 ನಂಬರ್.
3 ನಂಬರ್ ಪ್ರೈಸ್ ಐತ್ರಿ ಇದು. ಲಾಸ್ಟ್ ಅಂದ್ರೆ ರೀ ಎಲ್ಲಡಿಗೆ ಕನಕ ಲಾಸ್ಟ್ ಹಾಕಿರಿ. ಈಗ ಮತ್ತು ಇಲ್ಲಿ ಕನ ಇದನ್ನ ರೀ. ಇವತ್ತು ಪ್ರೈಸ್ ಎಷ್ಟೈತ್ರಿ ಅಣ್ಣ ಫಸ್ಟ್ ಪ್ರೈಸ್ ರೀ? ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಮೂರು ಸನೆ ಒಂದ್ರಿ ಇವತ್ತು ರೀ ತಿಂಡಿ ಕನ ಐತ್ರಿ. ಇವತ್ತು ಇಲ್ಲಿ ಸೈಡ್ ನೋಡ್ಬೋದ್ರಿ, ಭಾಳ ದಿನಗಳ ನಂತರ ರೀ ಅಥಣಿ ಸುನಾಮಿ ರೀ ಕನಕ ಎಂಟ್ರಿ ಕೊಡುತ್ರಿ. ನಮ್ಮ ಮೂರು ಸನೆ ಒಂದ ತಿಂಡಿ ಕನ ಐತ್ರಿ. ನೋಡೋಣ್ರಿ, ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ಟರ್ಗಳು ಬರ್ತಾವ್ರಿ. ಈ ಸೈಡ್ದು ನಮ್ಮ ಭಾಗದಾಗ ನೀವು ಟ್ರ್ಯಾಕ್ಟರ್ಗಳು ರೀ ಆಲ್ಮೋಸ್ಟ್ ಈ ಕನಕ ಎಂಟ್ರಿ ಕೊಡ್ತಾವ್ರಿ, ಬರ್ತಾವ್ರಿ. ಹಂಗಾರಿ ಯಾವ ಟ್ರ್ಯಾಕ್ಟರ್ಗಳು ಬಂದಾವ್ರಿ ಇಲ್ಲಿಗ ನಾವು ಹತ್ನಿಗೆ ಬಂದಿನ್ರಿ. ಹತ್ನ್ಯಾಗ ಎಲ್ಲಿ ಬಂದಿನ ಅಂದ್ರೆ ಈ ಸೈಡ್ ನೋಡ್ಬೋದ್ರಿ, ಸೋನಾಲಿಕಾ ಶೋರೂಮ್ ಅಂತಿಲ್ರಿ ಬಂದಿನ್ರಿ, ನೋಡೋಣ ತಾಮ್ರಿ. ಈ ಸೈಡ್ ನೋಡ್ಬೋದ್ರಿ ಅಥಣಿ ಸುನಾಮಿ ರೀ ಅಂದ್ರಿ. ಅದ ಕೊಟ್ಟಲಗಿ ಸುನಾಮಿ ಐತ್ರಿ. ಅಥಣಿ ಸುನಾಮಿ ಭಾಳ ದಿನಗಳ ನಂತರ ಎಂಟ್ರಿ ಕೊಡುದ್ರಿ ಇವತ್ತು ಈ ಟ್ರ್ಯಾಕ್ಟರ್. ಇವತ್ತು ರೀ ಸುದೀಪನ ಹೊಡ್ಯಾರ್ದ ರೀ. ಅಂದ್ರಿ ಸುದೀಪನ ಹೆಂಗೆ ಏನೇನ್ರಿ ಭಾಳ ದಿನದಲ್ಲೇ ಮತ್ತು ಅಥಣಿ ಸುನಾಮಿ ಹೊಡ್ಯಾರ್ದ್ರನ?
ಹೊಡಿತೈತ್ರಿ.
ಹಾಂ ರೀ.
ಇವತ್ತು ಮದವಾಗಿ.
ಇದು ಲಾಸ್ಟ್ ಯಾವ ಕನಕ್ ಹೊಡೆದಿದ್ರಣ್ಣ?
ಲಾಸ್ಟ್ ರೀ ಇಲ್ಲಿ ಎಲ್ಲಡಿಗೆ ರೀ.
ಎಲ್ಲಡಿ ಕಂದಾಗ ರೀ. ಎಷ್ಟು ಪ್ರೈಸ್ ಎಷ್ಟಾಗೈತ್ರಿ ಅಲ್ರಿ?
3 ನಂಬರ್.
3 ನಂಬರ್ ಪ್ರೈಸ್ ಐತ್ರಿ ಇದು. ಲಾಸ್ಟ್ ಅಂದ್ರೆ ರೀ ಎಲ್ಲಡಿಗೆ ಕನಕ ಲಾಸ್ಟ್ ಹಾಕಿರಿ. ಈಗ ಮತ್ತು ಇಲ್ಲಿ ಕನ ಇದನ್ನ ರೀ. ಇವತ್ತು ಪ್ರೈಸ್ ಎಷ್ಟು ಐತ್ರಿ ಅಣ್ಣ ಫಸ್ಟ್ ಪ್ರೈಸ್ ರೀ?
10,000.
10,000 ಇದ್ರಿ ಪನ್ ಕನ ಫುಲ್ ತಿಂಡಿ ಐತ್ರಿ.
ತಿಂಡಿ ಐತ್ರಿ, ಇಲ್ಲೇ ಊರಾಗ ಊರಾಗ ಮಗಲ ಐತ್ರಿ.
ಹಾಂ ಹಾಂ ರೀ.
ಅದಕ್ಕೆ ಫೋನ್ ಅಂತಂದಾರ ಮಾಲಕ್ರ.
ಹಾಂ ಹಾಂ ರೀ. ಒಟ್ಟು ಕನ ಮಾತ್ರ ಫುಲ್ ತಿಂಡಿಲ್ಲ ಐತ್ರಿ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ ನಮ್ಮ ಉತ್ತರ ಕರ್ನಾಟಕದಾಗ ರೀ, ಈ ನಮ್ಮ ಭಾಗದಾಗ ಅಂದ್ರೆ ಹತ್ತನೇ ಸಾಯಿ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಎಲ್ಲ ಸೋನಾಲಿಕನ ಅದಾವ್ರಿ. ಅದಕ್ಕೋಸ್ಕರ ಇವತ್ತು ಕನ್ನಡ ಹೆಚ್ಚ ಸೋನಾಲಿಕನ ಕಾಣಿಸ್ತಾವ ನೋಡ್ರಿ. ನಮ್ಮ ಹತ್ನಿ ಭಾಗದಾಗ ಅಂದ್ರೆ ಜಾಸ್ತಿ ಸೋನಾಲಿಕ ಅದಾವ್ರಿ. ಆ ಕಾರಣಕ್ಕೆ ರೀ ಇವತ್ತು ರೀ ಕನ್ನಡದಾಗ ನುಸ್ತಾ ಸೋನಾಲಿಕನ ಕಾಣಿಸ್ತಾವ್ರಿ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ. ಹಂಗೆ ಈಗ ಎಲ್ಲ ಎಲ್ಲ ಸೋನಾಲಿಕ ಅಭಿಮಾನಿಗಳು ಎಲ್ಲರೂ ಸೋನಾಲಿಕ ಟ್ರ್ಯಾಕ್ಟರ್ಗಳು ಅದಾವ್ರಿ ಈ ಸೈಡ್ ರೀ. ಎಲ್ಲ ಅನ್ನಗಳು ಅದಾವ ರೀ. ಅಂತ ಇದೇನೈತಿ ನೋಡ್ರಿ, ಕೊಟ್ಟಲಗಿ ಸುನಾಮಿ ಐತ್ರಿ. ಇದು ಸಗಟ ರೆಡಿ ಮಾಡ್ಯಾರಿ. ಕೊಟ್ಟಲಗಿ ಸುನಾಮಿ ಐತ್ರಿ ನೋಡ್ರಿ. ಇದು ಸಗಟ ಫುಲ್ ರೆಡಿ ಮಾಡ್ಯಾರಿ. ಇದು DI 47 ರೀ. ಇದು ಸಗಟ ಈ ಕನಕ ಹೋಗುದೈತ್ರಿ ಇದು ಟ್ರ್ಯಾಕ್ಟರ್ ರೀ. ಮತ್ತು ಅದೊಂದು ರೀ ಅಂತ ಹಂಗೆ ಈ ಕಡೆ ಎಲ್ಲ ಅನ್ನಗಳು ಅದಾರ ರೀ, ನೋಡ್ಬೋದು ರೀ ಎಲ್ಲ ರೀ. ಎಲ್ಲಿ ಹೋದ್ರಿ? ಎಲ್ಲಿ ಅಲ್ಲಿ ಹೋದಾರಿ. ಅನಿಲ್ ಅನ್ನ ಅದ ರೀ. ಅನಿಲ್ ಅನ್ನ ಹೆಂಗೇನ್ರಿ ನಿಮ್ದು ಯಾವಾಗ ಹಾಕೋರ್ದ್ರಿ ಕನಕ್ ರೀ? ನಾಳೆಗೆ ರೀ. ನೋಡ್ರಿ ಅನಿಲ್ ಅನ್ನ ಸಕಟ್ರಿ ನಾಳೆ ಕನಕ್ ಹಾಕೋರ್ದಾರ ರೀ. ರಾಮತೀರ್ಥ ದಾದಾ ಕನಕ್ ಬರ್ತಂತಂದ್ರು ಇನ್ನ ಏನು ಬರೋವರಾಗ್ಯಾರು. ಹೆಂಗೇನ್ರಿ ಮುಂದ್ರಿ ಹಾಕ್ದಿರಿ ಇಲ್ರಿ? ಹಾಕೊಂಡ್ರಿ. ಭಾಳ ಕೇಳದ್ರಿ. ನೆಕ್ಸ್ಟ್ ನೆಕ್ಸ್ಟ್ ಕನಕ್ ರೀ. ಎಲ್ಲಿ ಅದಲ್ಲ ಅವಾಗ ಏನು ರೆಡಿ ಆಗೋ ಟೈಮ್ಗೆ ರೀ? ಹಾಂ, ನೆಕ್ಸ್ಟ್ ಹಾಕ್ದಿರಿ. ನೆಕ್ಸ್ಟ್ ರೀ ಕೊಟ್ಟಲಗಿ ಡಾನ್ ಸ್ವರಾಜ್ ಟ್ರ್ಯಾಕ್ಟರ್ ಬರೋದ್ರಿ. ರಾಮತೀರ್ಥ ದಾದಾ ಸಕಟ್ರಿ ನೆಕ್ಸ್ಟ್ ಕನಕ ಎಂಟ್ರಿ ಕೊಡೋದ್ರಿ ಬರ್ತದ್ರಿ. ಈಗ ಆಲ್ಮೋಸ್ಟ್ ಇಲ್ಲಿ ಏನೇ ಐತಿ ನೋಡ್ರಿ, ಈಗ ಇಲ್ಲಿದ್ ಇಷ್ಟೆಲ್ಲ ಹಿಂಗೆಲ್ಲ ಐತ್ರಿ ಸಿಚುವೇಶನ್ ಹೇಳ್ಬೇಕಂದ್ರೆ ರೀ. ಇದು ನೋಡ್ರಿ, ಈಗೆಲ್ಲ ಅನ್ನಗಳೆಲ್ಲ ಕುಡ್ಯಾರಿ. ಬಳಗಂದ್ರೆ ಭಾಳ ಕುಡಿದ್ರಿ ಇಲ್ಲಿ ಹೇಳ್ಬೇಕು. ಈ ಕಡೆ ಹಂಗೆ ಕೊಟ್ಟಲಗಿ ಸುನಾಮಿ ರೀ. ಅನ್ನಾರ ಹೆಂಗೆ ಏನ್ರಿ ನೀವು ಹಾಕಿರಿ ಇವತ್ತು ರೀ? ನಿಮ್ದು ಎಷ್ಟು HP ಬರ್ತದ್ರಿ ಅಣ್ಣ ಟ್ರ್ಯಾಕ್ಟರ್? ಹಾಂ ರೀ, 47 HP ರೀ. 47 HP ಬರೋದ್ರಿ. ಅನ್ನಗಳು ಸಕಟ್ರಿ. ಅನ್ನಗಳು ಸಕಟ ಇವತ್ತಿನ ಕನಕ ಎಂಟ್ರಿ ಕೊಟ್ಟರಿ. ಒಟ್ಟು ಹೆಂಗೆ ಏನ್ರಿ ಉತ್ತರ ಕನ್ನಡದ ಒಟ್ಟ ಸೋನಾಲಿಕನ ಧೂಳು ಹೇಳಾದ್ರಲ್ಲ.
ಸುಮ್ಮ ಒಂದು
ಒಟ್ಟು ಬ್ರ್ಯಾಂಡ್ ರೀ. ಒಟ್ಟು ನಾವು ಹತ್ತನೇ ಸೈಡ್ ಅಂದ್ರೆ ನಿಮಗೆಲ್ಲ ಹೇಳಕತ್ತಂಗಿಲ್ಲ ರೀ. ಆಲ್ಮೋಸ್ಟ್ ಎಲ್ಲ ಅನ್ನಗಳ ಎಲ್ಲರೂ ಕುಡ್ಯಾರಿ ಇಲ್ರಿ. ಇವತ್ತು ಒಟ್ಟ ಕಣ ಮಾತ್ರ ಫುಲ್ ತಿಂಡಿಲ್ಲ ಐತ್ರಿ. ಅದೇನು ಒಟ್ಟ ಬೆಂಕಿನ ನೋಡ್ಬೋದು ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ಕನ್ನಡ ಹೋಗ್ರಿ, ಯಾವ ಟ್ರಕ್ಗಳು ಬರ್ತಾವೆ ಏನೇನು ಹೇಳ್ರಿ ಎಲ್ಲ ಆಲ್ಮೋಸ್ಟ್ ನಿಮ್ಗೆ ತೋರ್ಸ್ಲಕ್ಕ ಟ್ರೈ ಮಾಡ್ತೇನೆ, ಪ್ರಯತ್ನ ಮಾಡ್ತೇನೆ ರೀ. ಹಂಗೆ ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಡೈರೆಕ್ಟ್ ಹೋಗಿ ಕನಕ್ ಸಿಗ್ತೇನೆ ರೀ. ಮತ್ತೆ ಮುಂದಿನ ಸಿಗ್ತೇನೆ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ. ಹಂಗೆ ಹೇಳ್ಬೇಕಂದ್ರೆ ನೋಡ್ರಿ, ನಿನ್ನೆ ಆ ಕಣ ನಡೀಲಿಲ್ಲ ರೀ. ಕಾರಣಾಂತರದಿಂದ ರೀ ಆ ಕಣ ಕ್ಯಾನ್ಸಲ್ ಆಯ್ತು ರೀ. ಇಲ್ಲಂದ್ರಪ್ಪ ರೀ ಒಂದು 10-12 ಟ್ರ್ಯಾಕ್ಟರ್ಗಳೆಲ್ಲ ಕೂಡಿದ್ರು. ಯಾಕೆ ಕ್ಯಾನ್ಸಲ್ ಆಯ್ತು ರೀ ಮತ್ತು ಏನಂತ ಹೇಳಿ ಏನು ಗೊತ್ತಾಗಲಿಲ್ಲ ರೀ. ಒಟ್ಟು ಕಾರಣಾಂತರದಿಂದ ರೀ ಕಣ ಕ್ಯಾನ್ಸಲ್ ಆಯ್ತು ನೋಡ್ರಿ. ಯಾಕೆ ಹಿಂಗಾಯ್ತತಿ ಅಂತ ಹೇಳಿಲ್ರಿ. ಟ್ರ್ಯಾಕ್ಟರ್ಗಳೆಲ್ಲ ಭಾಳ ದೂರಿಂದ ಬಂದಿದ್ದು ರೀ. ಎಲ್ಲ ಅನ್ನೋಗಳು ಭಾಳ ದೂರಿಂದ ಬಂದಿರಿ. ಯಾಕೊಂದು ಸ್ವಲ್ಪ ಭಾಳ ಹಳೆ ಐತ್ರಿ ಎಲ್ಲರಿಗೆ ರೀ, ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ರೀ. ಯಾಕಂದ್ರೆ ಕಂಡಾಪಟ್ಟಿ ದೂರಿಂದ ದೂರ ಬಂದಿರ್ತಾರೆ ರೀ ಕಣ ಆಡಿಸ್ಬೇಕಂತ ಹೇಳಿ. ಆದ್ರೆ ಆ ಕಣ ಕಾರಣಾಂತರದಿಂದ ನಡೀಲ್ರಿ. ನೋಡ್ರಿ ಮತ್ತೆ ಮುಂದೆ ಯಾವ ಕಣ ಬರುತ್ತೆ ಹೇಳ್ರಿ. ನಮಗೂ ಭಾಳ ಹಳೆ ಆಯ್ತು ರೀ. ನಾ ಅಲ್ಲೆಲ್ಲ ನೋಡಕ್ಕೆ ಮಂದಿ ಬಂದಿತ್ತು ರೀ, ಕಂಡಾಪಟ್ಟಿ ಜನಸಾಗರ ಮಂದಿ ಇತ್ತು ರೀ. ಟ್ರ್ಯಾಕ್ಟರ್ ಡ್ರೈವರ್ಗಳು ಬಂದಿರಿ. ಮತ್ತು ರೀ ಎಲ್ಲ ಟ್ರ್ಯಾಕ್ಟ್ರ್ ನಮ್ಮ ಉತ್ತರ ಕರ್ನಾಟಕ ಎಲ್ಲ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳು ಬಂದಿದ್ದು ರೀ. ಭಾಳ ಹಳೆ ಆತು ರೀ. ಹಿಂಗೆ ಯಾರೂ ಮಾಡಬೇಡ್ರಿ ಅಣ್ಣ, ದಯವಿಟ್ಟು ಹೇಳ್ತೇನೆ ರೀ. ಯಾಕಂದ್ರೆ ಟ್ರ್ಯಾಕ್ಟರ್ ಡ್ರೈವರ್ಗಳು ರೀ, ಅವ್ರ ಕಷ್ಟ ಒಂದು ಸ್ವಲ್ಪ ಅರ್ಥ ಮಾಡ್ಕೊರೇನ, ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇನ್ನೊಂದು ಸಲ ಏನೈತಿ ನೋಡ್ರಿ, ಯಾರು ಕಣ ಇಟ್ರಪ್ಪನ್ರಿ ಕಣ ಎಲ್ಲ ಮಾಡ್ರಣ, ಕ್ಯಾನ್ಸಲ್ ಮಾಡಕ್ಕೆ ಕೊಟ್ಟು ಹೋಗ್ಬೇಡ್ರಣ, ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದಿನ ವಿಷಯ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.